So what next ಅಲ್ಲಿಂದ ವಿಜಯ್, ಏನಿತ್ತು ನಿಮ್ಮ ಥಾಟ್? ಯಾಕಂದ್ರೆ ನೀವು ಕ್ರಿಕೆಟ್ ಇಲ್ದಲೂ ಹೊರಗಡೆ ನಾನೇನೋ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡ್ರು ಕೂಡ ಕ್ರಿಕೆಟ್ ನಿಮ್ಮನ್ನು ಬಿಡ್ಲಿಲ್ಲ. ಬಹುಶಃ ಕ್ರಿಕೆಟ್ ಕಡೆನೇ ನಿಮ್ಮ ನಿಮ್ಮನ್ನ ಎಳಿತಾ ಹೋಯ್ತು.
ಕ್ರಿಕೆಟಿಂದ ದೂರ ಇರೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಆಪ್ಷನ್ ಏನಿದ್ದಿದ್ದು ಅವಾಗ ನಿಮ್ಗೆ ಕೋಚಿಂಗ್ ತೊಗೊಳ್ಳೋದು, ಅವಾಗ ಕಾಮೆಂಟ್ರಿ ಇರಲಿಲ್ಲ.
ಕೋಚಿಂಗ್ ತಗೋಬೇಕು. Correct.
So next easiest thing ಏನು ಅಂತಂದರೆ, ನನಗೆ ಅಡ್ವಾಂಟೇಜು ಓದೋ ಬರ ಸಕ್ಕತ್ತಾಗಿತ್ತು ನನಗೆ. ಒಂದು ಬುಕ್ ಕೊಟ್ಟರೆ ನಾನು ಎರಡು ದಿನದಲ್ಲೂ ಅದನ್ನು ಅರ್ಧ ಕುಡಿದು ಬಿಡ್ತೀನಿ ಆ ಥರ. ಸೊ ಕ್ರಿಕೆಟಲ್ಲಿ ಏನಾಗುತ್ತೆ ಅಂದರೆ, ಕೋಚಿಂಗ್ ಕಲಿಬೇಕು ಅಂದರೆ ಓದೋ ಬರ ಬೇಕೇ ಬೇಕು.
ಹ್ಮ್ ಹ್ಮ್
ಸೊ ನಾನು ಲೆವೆಲ್ ಟು ಲೆವೆಲ್ ತ್ರೀನ ಒಟ್ಟಿಗೆ ಮಾಡಿದೆ.
ಹ್ಮ್
ಅದು ಭಾಳ ಕಷ್ಟ ಮಾಡಿ ಲೆವೆಲ್ ತ್ರೀನ. ಆವಾಗ ಫ್ರ್ಯಾಂಕ್ ಟೈಸನ್ ಇದ್ರು ನಮಗೆ ಎಕ್ಸಾಮಿನರು. ಆಗ ನಾನು ಇಂಡಿಯಾಗೆ ಒನ್ ಆಫ್ ಕೋಚಸ್ ಅಂತ ಸರ್ಟಿಫಿಕೇಷನ್ ಆಯ್ತು ನನಗೆ. ಆವಾಗ ಇಮಿಡಿಯೇಟ್ಲಿ Karanataka ಕೋಚ್ ಆಗಿಬಿಟ್ಟೆ ನಾನು. ಆಗ Brijesh ಅವರಿದ್ದರು, ಮಹಾರಾಜರಿದ್ದರು ಇದರ ಅಡ್ಮಿನಿಸ್ಟ್ರೇಷನಲ್ಲಿ.
okay.
ಒಂದು ಕೋಚ್ ಯಾರೂ ಇರಲಿಲ್ಲ Karanataka ಗೆ. ಇನ್ನೇನು ಒಂದು ತಿಂಗಳಿದ್ರೆ ರಂಜಿ ಟ್ರೋಫಿ ಅನ್ನೋವಾಗ ನನ್ನ ಅಪಾಯಿಂಟ್ ಮಾಡ್ತಾರೆ. ಟೂ ಇಯರ್ಸ್ ಸ್ಟಿಂಟ್ ಮಾಡ್ತೀನಿ Karanataka ಗೆ. ಇಮ್ಯಾಜಿನ್ ಮಾಡಿ, ನಾನು ಕ್ರಿಕೆಟ್ ಆಡೋದು ಬಿಟ್ಟಿದ್ದೀನಿ, ಕೋಚ್ ಆಗಿದ್ದೀನಿ, ನಮ್ಮ ಟೀಮ್ ಕ್ಯಾಪ್ಟನ್ ಯಾರಿರ್ಬೋದು ಹೇಳಿ ನೋಡೋಣ?
Who's the captain?
Anil Kumble.
Oh my goodness.
ನಾನೇ ಅವ್ರ ಅಂಡರ್ ಆಡಿರೋದು.
<laughs> ಈಗ coach, captain
ನಾನು coach, Anil Kumble captain, vice captain ಯಾರು ಹೇಳಿ? ರಾಹುಲ್ ದ್ರಾವಿಡ್. ಯಾವ ಇದೇನೋ ನಿಂದ ಅವಸ್ಥೆ ಇದು, ನಾವುಗಳಿನ್ನೂ ಆಡ್ತಾ ಇದೀವಿ, ನೀನು ನೋಡ್ರೆ ಕೋಚ್ ಆಗಿದೆ.
ಸೂಪರ್ ಕೋಚ್ ಆಗಿದೆ ನಮಗೆ.
ಬಟ್ ಬಟ್ ಎಷ್ಟು ಕಂಫರ್ಟಬಲ್ ಆಗಿದ್ರು ಅಂದರೆ, I mean ಅವ್ರು ನನ್ನ ಕೋಚ್ ಅಂತಾನೆ ನೋಡ್ ನೋಡ್ತಾ ಇರಲಿಲ್ಲ. ಆ ಹುದ್ದೆಗೆ ಮರ್ಯಾದೆ ಅಷ್ಟೇ, ನಿನಗಂತಲ್ಲ.
ಹ್ಮ್ ಹ್ಮ್
ಸೊ ನಿನ್ನ ನಿನ್ನ ಕೆಲಸ ನೀನು ಮಾಡು ಅಂತ.
ಹ್ಮ್ ಹ್ಮ್ ಮಾಡು.
ಅವಾಗ ಟೀಮ್ ಬಿಲ್ಡ್ ಮಾಡೋದಕ್ಕೆ ಶುರು ಮಾಡಿ ಏಳರಿಂದ ಎಂಟು ಜನನ ಡೆಬೂ ಆಗಿದ್ದು ಅದೇ ಟೈಮಲ್ಲೇ. ಎಲ್ಲರೂ ಸಖತ್ತಾಗಿ ಆಡಿದ್ರು. ಆಮೇಲೆ I mean ನನಗೇನು ಪರ್ಮನೆಂಟ್ ಆಗಿರಬೇಕು ಅಂತ ಇರಲಿಲ್ಲ. ಫಸ್ಟ್ ಹೇಳಿದ್ದೆ, ಮಾಡಿದ್ರೆ ಎರಡು ವರ್ಷ ನಾನು ಕೋಚ್ ಆಗೋದು ಅಂತ. ಸೊ ಆ ಟೈಮಲ್ಲಿ ಕೋಚಿಂಗ್ನ ತೊಗೊಂಡಾಗ ಎಲ್ಲ ಇವರೇ ಬಂದಿದ್ದು, ರಾಬಿನ್ ಉತ್ತಪ್ಪ, ವಿನಯ್ ಕುಮಾರ್, ನನಕಿನ್ನ ಮುಂಚೆ ಜೆಸ್ಸಿ ಇದ್ರು ಕೋಚು, ಬಟ್ ಅವರು ಐಡೆಂಟಿಫೈ ಮಾಡಿದ್ರು ಸುಮಾರು ಜನನ, ಕ್ರೆಡಿಟ್ ಅವರು ಕೊಡಬೇಕು. ರಾಬಿನ್ ಉತ್ತಪ್ಪ, ವಿನಯ್ ಕುಮಾರು, ಮನೀಶ್ ಪಾಂಡೆ, ಕರುಣ್ ನಾಯರು, ಶ್ರೀನಾಥ್ ಅರವಿಂದು, ಅಭಿಮನ್ಯು ಮಿಥುನು, ಇವರೆಲ್ಲರೂ, ಇನ್ಫ್ಯಾಕ್ಟ್ ಸುನೀಲ್ ರಾಜು, ದೇವರಾಜ್ ಪಾಟೀಲು, ಅಮಿತ್ ವರ್ಮಾ ಒಟ್ಟಿಗೆ ತೊಗೊಂಬಂದಿದ್ದೆ ಈ ಟೈಮ್.
ಓಕೆ, ಲವ್ಲಿ.
ಎನ್ ಸಿ ಅಯ್ಯಪ್ಪ, ಇವ್ರನ್ನ ಟೀಮ್ ಬಿಲ್ಡ್ ಮಾಡೋದಕ್ಕೆ ಆ ಟೈಮಲ್ಲಿ ಎರಡು ವರ್ಷ ಕೋಚ್ ಆಗಿದ್ದೆ.
N C I
ಫಸ್ಟೇ ಹೇಳ್ಬಿಟ್ಟಿದ್ದೆ, ಚಿಕ್ಕ ಹುಡುಗರನ್ನ ತೊಗೊಂಬರ್ಬೇಕು, ಹಳೆ ನೀರೆಲ್ಲ ಹೋಗ್ಬೇಕು, ಹಳೆ ಬರಲ್ಲ ಆ ಥರ ಡೆಡ್ ರಬ್ಬರ್ ಥರ ಇದ್ದಾರೆ, ನನ್ನ ಜೊತೆ ದುಶ್ಮನ್ ಆದ್ರೂ ಪರಲ್ಲ ಅವರೆಲ್ಲ ಅಂತ ಹೊಸಬ್ರನ್ನ ತೊಗೊಂಡ್ವಿ.
ಹೋಗ್ಬೇಕು,
ಅಲಿಗೇಷನ್ಸ್ ಏನಿತ್ತು ನನ್ನ ಮೇಲೆ ಅಂದರೆ, ಎಲ್ಲರೂ ಚಿಕ್ಕ ಹುಡುಗರನ್ನ ಕರ್ಕೊಂಬಂದ್ಬಿಟ್ಟು ಅಕಸ್ಮಾತ್ ಸೋತ್ರೆ ಎಲ್ಲ ಚಿಕ್ಕ ಹುಡುಗರು ಇನ್ಎಕ್ಸ್ಪೀರಿಯನ್ಸು ಬ್ಲೇಮ್ ಹಾಕೋದು ಅಂತ.
ಬ್ಲೇಮ್ ಹಾಕೋದು. ಹಾ,
ನಾನು ಹೇಳ್ಬಿಟ್ಟೆ, ಹಂಗಂದ್ರೆ ಇವೆಲ್ಲ ರೈಟಿಂಗಲ್ಲಿ ಕೊಡ್ತೀನಿ, ಎರಡು ವರ್ಷದ ಮೇಲೆ ನಾನು ಇರಲ್ಲ, ಟೀಮ್ ಬಿಲ್ಡ್ ಮಾಡ್ತೀನಿ, ಹೋಗ್ತೀನಿ, ಪರ್ಮನೆಂಟ್ ಆಗಿರೋದು ನನಗೆ ಶೆಲ್ಫ್ ಲೈಫ್ ಇಲ್ಲ ಅಂತ ನನಗೆ ಗೊತ್ತು ಅಂತೇಳಿ Karanataka ಟೀಮ್ ಕೋಚ್ ಆಗಿದ್ದೆ ಎರಡು ವರ್ಷ. ಇರೋದು ಬೆಸ್ಟ್ ಎಫರ್ಟ್ ಆಗ್ತಾಯಿದ್ವಿ, ಮೋಸ್ಟ್ ಡಿಫಿಕಲ್ಟ್ ಟೈಮ್ಸ್ ಅವಾಗ Karanataka ಕ್ರಿಕೆಟ್ನಲ್ಲಿ. ಹಾಗೆ ಬಿಲ್ಡ್ ಮಾಡ್ಕೊಂಡ ಮೇಲೆ ಅದ್ರದ್ದು ಬೆಳೆದಾದ್ಮೇಲೆ ಪ್ಲೇಯರ್ಸ್ಗಳು ಅದ್ರದ್ದು ಫಲ ಆಮೇಲೆ ಸಿಕ್ತು ಖಂಡಿತ.
ಆಮೇಲೆ ಸಿಕ್ತು.
ಹೌದು, ಅದಕ್ಕೆ ನಾವು ಕ್ರೆಡಿಟ್ ತೊಗೋತೀವಿ ಅಂತಲೇ ಎಂಟೈರ್ ಸಿಸ್ಟಮಲ್ಲಿ ಆ ಥರನೇ ಇದ್ದಿದ್ದು. ಬಟ್ ನೋಡಿ, ಬೆಸ್ಟ್ ಥಿಂಗ್ ಏನಂತ ನನ್ನ ಡೆಸ್ಟಿನಿ ಹೇಗಿತ್ತು ಅಂತ, Karanataka ಕೋಚ್ ಆಗಿದ್ದಾಗಲೇ ನಾನು ಆರ್ ಸಿ ಬಿ ಕೋಚ್ ಆದೆ.
Two year three years R C B first time auction Rahul Dravid ಮತ್ತು ಮಲ್ಯ ಅವ್ರು ಕೂತಿದ್ದಾಗ ನಾನು ಅವ್ರ ಜೊತೆ ಕೂತ್ಕೊಂಡಿದ್ದೆ ಆಕ್ಷನಲ್ಲಿ.
Correct.
ಆಗ ಟೀಮ್ ಬಿಲ್ಡ್ ಮಾಡೋ ಜವಾಬ್ದಾರಿ ನಮ್ಮದಿತ್ತು ಅಂತ. ಸೊ ಥರ ಟ್ರಾನ್ಸಿಷನ್ ನನಗೆ ಒಂಥರ ಸ್ಮೂತ್ ಟ್ರಾನ್ಸಿಷನ್ ಇತ್ತು ಕೋಚಿಂಗಿಗೆ. ಕರ್ನಾಟಕ ಫಸ್ಟ್ ಕ್ಲಾಸ್ ಟೀಮ್ ಮಾಡಿದೆ. ಆಮೇಲೆ ಎನ್ ಸಿ ಎ ಹೆಡ್ ಆಗಿದ್ದೆ ನಾನು, ಫ್ಯಾಕಲ್ಟಿ ಆಗಿದ್ದೆ. ಬಾಂಬೆಲಿ ಒಂದು ಪೋಸ್ಟಿಂಗ್ ಆಗಿತ್ತು. ಅದಾದಮೇಲೆ ನನಗೊಂದು ಛತ್ತೀಸ್ಗಢಗೆ ಪೋಸ್ಟಿಂಗ್ ಆಯಿತು, ಪಾಂಡಿಚೇರಿ ಪೋಸ್ಟಿಂಗ್ ಆಯಿತು. ಅವೆಲ್ಲ ಇನಿಷಿಯೇಷನ್ ಅಸೋಸಿಯೇಷನ್ಸ್ ಇವತ್ತೆಲ್ಲ ವರ್ಕ್ ಆಗ್ತಾಯಿದೆ. ಫಸ್ಟ್ ಟೈಮ್ ಕೋಚ್ ಆಗಿದ್ದು ಛತ್ತೀಸ್ಗಢಗೆ, ಪಾಂಡಿಚೇರಿಗೆ, ಅದು ನಾನು ಎನ್ ಸಿ ಎಯಿಂದ. ಆಮೇಲೆ ಹಂಗೆ ಟ್ರಾನ್ಸಿಷನ್ ಸಕ್ಕತ್ತಾಗಿತ್ತು. ಯಾವಾಗ ಆರ್ ಸಿ ಬಿ ಕೋಚ್ ಆದ್ನೋ ಮೂರು ವರ್ಷ ನಂಗೆ ಸಖತ್ experience, one of the best cricketers ಜೊತೆ ಎ ಬಿ ಡಿ ವಿಲಿಯರ್ಸು, ವಿರಾಟ್ ಕೊಹ್ಲಿದ್ದನ್ನ ಹತ್ರ ಇದ್ದ ನೋಡಿದ್ದೀನಿ ನಾನು. ಗೇಲ್ ಹೆಂಗೆ ಬಂದ್ವಿ, ಹೆಂಗೆ ಇಂಪ್ಯಾಕ್ಟ್ ಮಾಡಿದ್ರು, ಜಾಕ್ ಕ್ಯಾಲಿಸು, ರಾಹುಲ್ ದ್ರಾವಿಡು, ಟಾ ರಾಸ್ ಟೇಲರು, ಡೇಲ್ ಸ್ಟೈನ್, ಡ್ಯಾನಿಯಲ್ ವಿಟೋರಿ, ಇವರೆಲ್ಲ one of my best friends. ಇವಾಗ ಹಂಗೆ ನೋಡೋಕೆ ಹೋಯ್ತು ಅಂತಂದರೆ ಅವ್ರು ಈಗಲೂ ಕೂಡ ಸಿಗ್ತಾನೆ ಇರ್ತಾರೆ. ಭಾಳ ಆ ಮೊಮೆಂಟ್, ಆ ದಿನಗಳನ್ನ, I P L ದಿನಗಳನ್ನ ಈಗಲೂ ಕೂಡ ಜ್ಞಾಪಿಸ್ಕೊಳ್ತೀನಿ. ಡ್ರೆಸ್ಸಿಂಗ್ ರೂಮ್ ಡ್ರೆಸ್ಸಿಂಗ್ ರೂಮಲ್ಲಿ ಇದ್ದಂಥ ಎನ್ವೈರ್ಮೆಂಟೇ ಬೇರೆ. ರೇ ಜೆನ್ನಿಂಗ್ಸ್ ಅಂಡರ್ ಎರಡು ವರ್ಷ ಇದ್ವಿ ನಾವು. ಆಮೇಲೆ ಕ್ರಮೇಣ ನಾವು ಫೈನಲ್ಸ್ ಬಂದಿದ್ದ ವರ್ಷನೂ ಆರ್ ಸಿ ಬಿ ಚೆನ್ನೈನಲ್ಲಿ ಆಡ್ತೀವಿ ನಾವು. ಆವಾಗಲೂ ಟೀಮಲ್ಲಿದ್ದೆ ನಾನು, ಫುಲ್ ಟೈಮ್ ನಾನೇ ನೋಡ್ಕೊಳ್ತಾ ಇದ್ದೆ ಅಸಿಸ್ಟೆಂಟ್ ಕೋಚ್ ಆಗಿ. ಆ ಎಕ್ಸ್ಪೀರಿಯನ್ಸ್ ಎಲ್ಲ ಇವತ್ತು ಹೆಲ್ಪ್ ಆಗಿದೆ. ಆರ್ ಸಿ ಬಿ ಜೊತೆ ನಂಟು ಇದ್ದಿದ್ದೆ ನಮಗೆ.
ಓಕೆ.